ಅದರಲ್ಲೂ ಮಿಡ್ಲ್ ಕ್ಲಾಸು, ಲೋವರ್ ಮಿಡ್ಲ್ ಕ್ಲಾಸಲ್ಲಿರುವಂಥ ಹೊರಗಡೆ ದುಡಿಯೋ ಹೆಣ್ಮಕ್ಳ ಬವಣೆ ಇದೆಯಲ್ಲ, ಅದಕ್ಕಿಂತ ಭಿನ್ನವಾಗಿಲ್ಲ. ಮೊದಲು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಿ ಕೆಲಸ ಮಾಡಿ ಹಸಿ ಪಾತ್ರನ ನಿಮ್ಮಷ್ಟು ಚೆನ್ನಾಗಿ ಯಾರೂ ಮಾಡಿರಲಿಲ್ಲ ಅಂತ. ಮುಂಬೈನ ಉಪ್ಪುಂಡು ಇಲ್ಲಿಗೆ ಬಂದಿದ್ದೀನಿ, ಆ ಋಣ ಸ್ವಲ್ಪ ಸ್ವಲ್ಪನಾರ ತೀರಿಸ್ಬೇಕಲ್ಲ. ಇನ್ಯಾರಿಗೋ ಫಂಡೇ ಇಲ್ಲ ಮೇಡಮ್, ನಾವು ಅವರು ಅದನ್ನೇ ತಿಂತಾ ಇರ್ತಾರೆ. ಏನು ಒಂದಿನ ಸತ್ತೋಗಲ್ವಲ್ಲ ನಾನು. ಅದು ತಂಡ ಕಟ್ಟಿದ್ವಿ, ಸ್ವಲ್ಪ ದಿನಕ್ಕೆ ಜೈ ಹಿಂದ್ ಆಯ್ತು ಅದು. ನಾವೇ ಅಂದ್ಕೊಂಡಿರಲಿಲ್ಲ, ಯಾಕೆಂದರೆ ಅವ್ರನ್ನ ಅವ್ರ ಫೀಸ್ ಕೊಟ್ಟು ಅವ್ರು ಉಳ್ಕೊಳ್ಳೋದೆಲ್ಲ ನೋಡಿಕೊಂಡು ನಮ್ಮ ಮನೆಯಿಂದ ಊಟ ಹೋಗ್ತಾಯಿತ್ತು, ಸಾದಯ ಮನೆಯಿಂದ ಹೋಗ್ತಾಯಿತ್ತು. ಪಾಪ ಸಾದಯ ಅವರು ಅವ್ರ ಹೆಂಡತಿ ಅಂತೂ ಅವ್ರನ್ನ ದೇವ್ರ ಥರ ಉಪಚಾರ ಮಾಡಿ ಅವ್ರನ್ನ ನೋಡಿಕೊಂಡ್ರು ಅಲ್ಲಿ. ಹೀಗಾಗಿ ಅಲ್ಲಿ ಅವ್ರ ಜೊತೆಗೆ ಮಹಾಮಾಯಿ ನಾಟಕ ಮಾಡಿದ್ದು. ಪ್ರಮೋದ್ ಶಿಗ್ಗಾಂವ್ ಜೊತೆಗೆ ಇಲ್ಲಿ ಬೆನಕ ಇದರಲ್ಲಿ ಯಾವುದದು ಚಂದ್ರಹಾಸ ನಾಟಕ, ಅದರಲ್ಲಿ ಚಂದ್ರಹಾಸ ನಾಟಕದಲ್ಲಿ ಅಲ್ಲೂ ಹಾಗೇನೆ ಸುಮಾರಷ್ಟು ಪಾತ್ರ, ಸಖಿ ಆಗ್ತೀನಿ, ಅಜ್ಜಿ ಚಂದ್ರಹಾಸನ ಅಜ್ಜಿ ಆಗ್ತೀನಿ, ಇನ್ನೊಂದು ಯಾವುದೋ ಮಧ್ಯದಲ್ಲಿ ಇನ್ನೊಂದು ಯಾವುದೋ ಗುಂಪಲ್ಲಿ ಬರ್ತೀನಿ, ಆ ಥರದ್ದು ಒಂದು ಇದು
ನೀವು ನಾಟಕ ರಂಗಭೂಮಿ ಕಾರಂತರ ಇನ್ಫ್ಲುಯೆನ್ಸ್ ಎಷ್ಟು ಅಂತ ಅನ್ಸುತ್ತೆ ನಿಮಗೆ?
ಮಾಡಿದ್ದು. ನಾನು ನನ್ನ ದೌರ್ಭಾಗ್ಯ ಸೌಭಾಗ್ಯ ಎರಡೂ ಅಟ್ ಎ ಟೈಮ್ ಹೇಳಬೇಕು. ನಾನು ಕಾರಂತರ ಜೊತೆ ಮುಖಾಮುಖಿನೇ ಆಗಲಿಲ್ಲ ಅನ್ನೋದು ನನ್ನ ದೌರ್ಭಾಗ್ಯ. ಸೌಭಾಗ್ಯ ಏನು ಅಂದರೆ ಅವ್ರು ನಿರ್ದೇಶಿಸಿದ ನಾಟಕಗಳಲ್ಲಿ ನಾನು ಅಭಿನಯಿಸಿದ್ದೀನಿ ಅಂತ ಅನ್ನೋದು. ಜೋಕುಮಾರ್ ಸ್ವಾಮಿ ನಾಟಕ ಮೊಟ್ಟ ಮೊದಲ ಕಾರಂತರದ್ದು ನಾಟಕ ನಾನು ಅಭಿನಯಿಸಿದ್ದು. ಅದರಲ್ಲಿ ಬಸ್ಸಿ ಪಾತ್ರ ಮುಗಿಸಿ ಫಸ್ಟ್ ಸೀನ್ ಮುಗಿಸಿ ಒಳಗೆ ಬಂದ ತಕ್ಷಣ ಭರಣ ಹೇಳಿದ್ದು, ಜಯಲಕ್ಷ್ಮಿ ತುಂಬ ಚೆನ್ನಾಗಿ ಮಾಡಿದ್ದು, ಇಲ್ಲಿವರೆಗೂ ಬಸ್ಸಿ ಪಾತ್ರನ ನಿಮ್ಮಷ್ಟು ಚೆನ್ನಾಗಿ ಯಾರೂ ಮಾಡಿರಲಿಲ್ಲ ಅಂತ ಅನ್ನೋ ಕ್ರೆಡಿಟು ಅವತ್ತು ಸಿಕ್ತಲ್ಲ, ತುಂಬ ಖುಷಿಯಾಗೋಯ್ತು. ನೆಕ್ಸ್ಟ್ ಶೋನಲ್ಲಿ ನಾನು ಆ ರಿದಮ್ಗೇನೋ ಅದೊಂದು ರಿದಮ್ ಇದೆ, ಅಲ್ಲೊಂದು ಹಾಡು ಬರುತ್ತೆ ಫಸ್ಟ್ ಸೀನಲ್ಲಿ, ಕಸ ಗುಡಿಸ್ತಾ ಇರುವಾಗ ಬಸ್ಸಿ ಗೌಡ್ತಿ ಮನೆ ಕಸ ಗುಡಿಸ್ತಾ ಇರ್ತಾಳೆ, ಒಂದು ಹಾಡಿದೆ, ತಕ್ಷಣಕ್ಕೆ ಈಗ ನೆನಪಾಗ್ತಾ ಇಲ್ಲ. ಆ ರಿದಮ್ನ ನಾನು ಮ್ಯಾನೇಜ್ ಮಾಡಲಿಲ್ವಂತೆ. ಸೆಕೆಂಡ್ ಇದರಲ್ಲಿ ಬೈಸ್ಕೊಂಡಿದ್ದೆ, ಏನು ಹಂಗೆ ಮಾಡೋದು ಅಂತ, ಅಯ್ಯೋ ದೇವರೇ. ಸೊ ಅದು ಸತ್ತವ್ರ ನೆರಳು, ಸತ್ತವ್ರ ನೆರಳಲ್ಲಿ ಅಮ್ಮನವ್ರ ಪಾತ್ರ, ಮೊದಲೆಲ್ಲ ಗುಂಪಲ್ಲಿ ಹಯವದನದಲ್ಲಿ ಗುಂಪು, ಸತ್ತವ್ರ ನೆರಳಲ್ಲಿ ಗುಂಪು, ಆ ಥರ ಎಲ್ಲ ಇದರಲ್ಲಿ. ಬಟ್ ಸತ್ತವ್ರ ನೆರಳಲ್ಲಿ ಒಂದು ಸಲ ಏನಾಯಿತು, ರಾಣಿ ಭರಣ ಮಾಡ್ತಾಯಿದ್ದದ್ದು ಅಮ್ಮನವರ ಪಾತ್ರ ಅವರು. ಅವತ್ತು ಅವ್ರಿಗೆ ತುಂಬ ಅರ್ಜೆಂಟು, ಅಲ್ಲಿವರೆಗೂ ಯಾರಿಗೂ ಬಿಟ್ಕೊಟ್ಟಿಲ್ವಂತೆ ಅವರು ಆ ರೋಲ್ನ. ಅವತ್ತು ನಂಗೆ ಮಾಡೋಕ್ಕೆ ಹೇಳಿದ್ರು, ಮಾಡಿದೆ. ಮತ್ತೊಂದು ನಾಟಕ ಕಾರಂತರ ನಾಟಕದಲ್ಲಿ ಮುಖ್ಯ ಪಾತ್ರ ಮಾಡಿದ ಖುಷಿ. ಹಯವದನದ ಪದ್ಮಿನಿ ಪಾತ್ರ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ my bad luck.
ಅಲ್ಲೆಲ್ಲ ಚಿಕ್ಕ ಚಿಕ್ಕ ಹುಡುಗಿರ್ಬೇಕು ಲೈಕ್ ನಂಗೆ ಇಲ್ಲ ಅಂದ್ರೆ ನನಗೆ ಅವಾಗಲೇ 34 34 ಎಲ್ಲ 35 ಹಿಂಗಿತ್ತು ವಯಸ್ಸು, ದೊಡ್ಡೋಳು ಅನ್ನಿಸ್ತಾ ಇದ್ದೆ.
ಯಾವ್ಯಾವ ರಂಗತಂಡಗಳ ಜೊತೆ ಕೆಲಸ ಮಾಡಿದ್ರಿ ಇಲ್ಲಿಗೆ ಬಂದ ಮೇಲೆ?
ಇಲ್ಲಿ ಬಂದಮೇಲೆ ನಾನು ಮಾಡಿದ್ದು ಮೊದಲಿಗೆ ಬೆನಕ, ಅದಾದಮೇಲೆ ಅನೇಕ, ಸಮುದಾಯ, ವಟಿ ಕುಟೀರ, ವಟಿ ಜೊತೆ ಮಾಡಿದೆ. ಸಾರಿ ನೆನಪಾಗ್ತಿಲ್ಲ, ಇನ್ನೊಂದೆರಡು ಇರಬೇಕೇನೋ ಬಹುಶಃ. ಬಟ್ ಹೆಚ್ಚಾಗಿ ಮಾಡಿದ್ದು ಇವ್ರುಗಳ ಜೊತೆ. ಬೆನಕದಲ್ಲಿ ಜಾಸ್ತಿ ಮಾಡಿದೆ, ಅನೇಕದಲ್ಲಿ, ಸಮುದಾಯ, ಈ ಮೂರಲ್ಲಿ ತುಂಬ
ನೀವು ಮಾಡಿರೋ ಎಲ್ಲ ಪಾತ್ರಗಳಲ್ಲಿ ರಂಗಭೂಮಿಗೆ ಬಂದಾಗ ಚಾಲೆಂಜಿಂಗ್ ಅನ್ಸಿದ್ ಯಾವುದು, ಯಾಕೆ?
ಚಾಲೆಂಜಿಂಗ್ ಅನಿಸಿದ್ದು ನನಗೆ ಯಾವಾಗಲೂ ಆಶ್ಚರ್ಯ ಅನ್ನಿಸ್ತಾ ಇತ್ತು ನಿಜ ಹೇಳಬೇಕು ಅಂದರೆ. ಹೊರಗಡೆ ಮಾತಾಡೋದೆಲ್ಲ ಕೇಳಿ ಅದು ಚಾಲೆಂಜಿಂಗ್. ತುಂಬ ಆಸೆ ಇದ್ದಿದ್ದು ನನಗೆ ಒಂದು ಪದ್ಮಿನಿ, ಆಮೇಲೆ ಅಗ್ನಿ ಮತ್ತು ಮಳೆಯ ವಿಶಾಖ ಪಾತ್ರ. ಸೊ ವಿಶಾಖ ಪಾತ್ರ ಮಾಡ್ತಾ ಮಾಡ್ತಾ ನನಗೆ ಆ್ಯಕ್ಚುಲಿ ಇದನ್ನು ಚಾಲೆಂಜ್ ಅಂತ ಹೇಳಬೇಕು ಗೊತ್ತಿಲ್ಲ. ಅದರಲ್ಲಿ ಒಂದು ಸೀಕ್ವೆನ್ಸ್ ಬರುತ್ತೆ, ವಿಶಾಖ ಮತ್ತು ಪರವಸವಲ್ಲ ಇನ್ನೊಂದು ಪಾತ್ರ, ಹೆಸರು ನೆನಪಾಗ್ತಾ ಇಲ್ಲ, ಕ್ಷಮೆ ಇರಲಿ. ಸೊ ಇದೆಂಥ ನಾಟಕದವಳು ಅಂತ ಬೈಕೋಬೇಡಿ.
ಯಾರಿಲ್ಲ.
ಸೊ ಒಂದಾಗ್ತಾರೆ ಅವರಿಬ್ಬರು, ಒಂದಾಗ್ತಾರೆ. ಸೊ ಆ ದೃಶ್ಯದಲ್ಲಿ ಬಸ್ಸು ಏನು ಮಾಡಿಬಿಟ್ರು ಅಂದರೆ, ಅದರಲ್ಲಿ ನೀವು ಮೂಮೆಂಟ್ ತೋರಿಸ್ಬೇಕು ಅಂತ ಆಯಿತಾ. ತುಂಬ ಮುಜುಗರಕ್ಕೊಳಗಾಗ್ಬಿಟ್ಟೆ ನಾನು. ಮೂಮೆಂಟ್ ಹೇಗೆ ನಿಂತು ಏನಿಲ್ಲ, ಅವ್ನು ಕೂತ್ಕೊಳ್ತಾನೆ, ನಾನು ಹೇಳ್ತೀನಿ, ಹೀಗೆ ಈಗೊಂದು ಒಟ್ಟಿನಲ್ಲಿ ಒಂದು ಸಂಬಂಧ ಜರುಗ್ತಾ ಇದೆ ಅಂತ. ಅದು ನನಗೆ ನಿಜ ಚಾಲೆಂಜಿಂಗ್ ಅನ್ನೋದು ತುಂಬ ಮುಜುಗರ ಆಗ್ತಾಯಿತ್ತು. ಅದೇ ತಾನೇ ಚಾಲೆಂಜ್, ಅದನ್ನು ಮೀರಬೇಕಿತ್ತು, ಅದನ್ನು ಮೀರಿಲ್ಲ ಅನ್ನೋದೊಂದಿದೆ. ಆ ಟೈಮಲ್ಲಿ ನಂಗದು ಅಂದರೆ ಪ್ರೇಕ್ಷಕರಲ್ಲಿ ಹೇಳ್ತಾಯಿದ್ರು, ನಿನ್ನ ಮುಖದ ಮೇಲೆ ಒಡೆದು ಕಾಣ್ತಾ ಇತ್ತು ಸಂಕೋಚ ಅಂತ. ಅಷ್ಟು ಬಿಟ್ಟರೆ ನನಗೆ ಅದೇನು ಚಾಲೆಂಜಿಂಗ್ ಅನ್ನಿಸ್ಲಿಲ್ಲ. ಅದೇ ಅದು ಅನೇಕದಿಂದಾನೇ ಮಾಡಿದ್ದು. I M Dunshi ಅಂತ ಡೈರೆಕ್ಟ್ರು. ಅಂದರೆ ನಾವು ಸುಮ್ಮನೆ ಕುತ್ಕೋಬಾರ್ದು ಅನೇಕ ತಂಡದ ನಟರು ಅಂತ ಹೇಳಿ ಆನ್ಗಳು ಏನು ಮಾಡಿದ್ರು, ನೀವುಗಳೇ ಒಂದು ನಾಟಕ ಮಾಡಿ, ನೀವೇ ಆರಿಸ್ಕೊಳ್ಳಿ, ನೀವುಗಳೇ ಡೈರೆಕ್ಷನ್ ಮಾಡಿ, ನೀವೇ ಇದು ಮಾಡಿ ಅಂತ. ಆಗ ದುಣ್ಸಿಯವ್ರು ನಾನು ಮಾಡ್ತೀನಿ ಅಂತ ಹೇಳಿದ್ ಮಾಡಿದ್ರು. ಅದು ಕೂಡ ಚಾಲೆಂಜಿಂಗ್ ಅನ್ನೋದಕ್ಕಿಂತ ನನಗೆ ಪ್ರತಿ ಸಲ ಅಲ್ಲಿರೋ ಆಕೆ, ಸಾವಿತ್ರಿ ಅಂತ ಹೆಸರು, ಆಕೆ ಪ್ರತಿ ಸಲ ಹೊಸರಾಗಿ ಕಾಣ್ತಾ ಇದ್ಲು ನನಗೆ. ಅವಳದ್ದು ಇನ್ಯಾವುದೋ ಮುಖ ಕಾಣ್ತಾ ಇತ್ತು, ಇನ್ಯಾವುದೋ. ಆಮೇಲೆ ಎಷ್ಟು ಇನ್ವಾಲ್ವ್ ಆಗಿ ಹೋಗ್ಬಿಡ್ತಾ ಇದ್ದೆ ಅಂದರೆ ಆ ಪಾತ್ರದಲ್ಲಿ. ಒಂದ್ಸಲಿ ಕರ್ಟನ್ ಕಾಲ್ ನಂಗೆ ಹೇಳಿದ್ರು. ಕರ್ಟನ್ ಕಾಲ್ ಅಂದರೆ ಪರಿಚಯಿಸೋ ಇವರನ್ನು. ಕರ್ಟನ್ ಕಾಲಲ್ಲಿ ಎಲ್ಲ ಗೊತ್ತಿರೋರು, ಯಾರ್ದು ಹೆಸರು ನೆನಪಾಗ್ತಾ ಇಲ್ಲ ನನಗೆ. ಇವರು ಹಾಂ ಹಾಂ ಅಂತ ಇದ್ದೀನಿ. ಪಾತ್ರಗಳ ಹೆಸರು ನೆನಪಾಗ್ತಾ ಇದೆ. ಅದ್ವೈತ ಅಂತ ಹೇಳಕ್ ಬರ್ತಿಲ್ಲ, ಅಪೇಕ್ಷಾ ಅಂತ ಹೇಳಕ್ ಬರ್ತಿಲ್ಲ, ಅಶೋಕ ಅಂತ ಹೇಳಕ್ ಬರ್ತಿಲ್ಲ.
ಪಾತ್ರಧಾರಿಗಳು
ಅಷ್ಟು ಗೊತ್ತಿದ್ದವ್ರು ಜನ. ಈಗ ನೋಡಿ ಎಷ್ಟು ಆರಾಮಾಗಿ ಅಷ್ಟು ಜನರ ಹೆಸರು ಹೇಳ್ತಾ ಇದ್ದೀನಿ. ಸ್ಟಕ್ ಆಗ್ತಾ ಇದ್ದೀನಿ, ಏನಕ್ಕೆ ಅಂತ ಗೊತ್ತಿಲ್ಲ. ಮುಖ ನೋಡ್ತಿದ್ದೀನಿ, ಬ್ಲ್ಯಾಂಕ್ ಆಗ್ತಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ನಂಗೆ ಗೊತ್ತಾಯಿತು ನಾನಿನ್ನೂ ಪಾತ್ರದಿಂದ ಆಚೆ ಬಂದಿಲ್ಲ ಅಂತ ಹೇಳಿ. ಸೊ ಹೀಗಾಗಿ ಅದು ಚಾಲೆಂಜ್ ಅನ್ಬೋದಾದರೆ ಅದನ್ನು ಚಾಲೆಂಜ್ ಅನ್ಬೋದು, ಅಥವಾ ತುಂಬ ಇಷ್ಟವಾದ ಪಾತ್ರ ಅಂತಾದರೆ ಅನ್ನೋದಾದರೆ ಇಷ್ಟವಾದ. ಯಾಕೆಂದರೆ ಅದು ಬರೆದಿರೋದು ನಾನು ಹುಟ್ಟೋ ಮುಂಚೆ ಬರೆದಿರೋದು ಮೋಹನ್ ರಾಕೇಶ್ ಅವರು. ಹೇಗಿದೆ ಅಂದರೆ ಇವತ್ತಿಗೂ ವರ್ಕಿಂಗ್ ವುಮೆನ್ದು ಹಾಲತ್ತು, ಅದರಲ್ಲೂ ಮಿಡ್ಲ್ ಕ್ಲಾಸು, ಲೋವರ್ ಮಿಡ್ಲ್ ಕ್ಲಾಸಲ್ಲಿರುವಂಥ ಹೊರಗಡೆ ದುಡಿಯೋ ಹೆಣ್ಮಕ್ಳ ಬವಣೆ ಇದೆಯಲ್ಲ, ಅದಕ್ಕಿಂತ ಭಿನ್ನವಾಗಿಲ್ಲ. ಸೊ ಹೀಗಾಗಿ ನನಗೆ ಅದು ಪ್ರತಿ ಸಲ ಇವತ್ತಿಗೂ ನಿನ್ನ ಇಷ್ಟದ ಬೆಸ್ಟ್ ನಾಟಕ ಯಾವುದು ಅಂತ ಕೇಳಿದರೆ ನಾನು ಆಧೆ ಅಧೂರೆ ಅಂತ ಹೇಳ್ತೀನಿ. ಆಧೆ ಅಧೂರೆಯಲ್ಲಿ ಹೆಸರುಗಳನ್ನಷ್ಟು ಬಿಟ್ಟರೆ ಸಿದ್ಲಿಂಗ ಪಟ್ಟಣಶೆಟ್ಟಿ ಅದನ್ನು ಎಷ್ಟು ಚಂದ ಕನ್ನಡಕ್ಕೆ ತಂದಿದ್ದಾರೆ ಅಂದರೆ ಅದು ಕನ್ನಡದ ನಾಟಕವೇ ಅಂದರೆ ಯಾವ ಭಾಷೆಗೆ ಮಾಡಿದ್ರೂ ಅದು ಆ ಭಾಷೆಯ ನಾಟಕ ಆಗುವಷ್ಟು ಪ್ರಸ್ತುತ ಇದೆ.
ಅನುವಾದ ಪ್ರಸ್ತುತ ಆಗುತ್ತೆ.
ಮಹಾರಾಷ್ಟ್ರದಲ್ಲಿ ಅಂದರೆ ಮರಾಠಿ ರಂಗಭೂಮಿಯಲ್ಲಿ ಅದರಲ್ಲಿರೋ 4 ಜನ ಗಂಡಸರ ಪಾತ್ರನ ಶ್ರೀರಾಮ್ ಲಾಗು, ಹೆಸರು ಎಲ್ರಿಗೂ ಗೊತ್ತು, ಮೇರು ನಟ, ಅವರೊಬ್ಬರೇ ನಿಭಾಯಿಸ್ತಾ ಇದ್ರಂತೆ. ಮತ್ತು ಅದ್ಭುತವಾಗಿ 4 ಬೇರೆ ಬೇರೆ ಅನ್ನುವಷ್ಟು ಒಬ್ಬನೇ ನಟ ಅಷ್ಟು ಪಾತ್ರಗಳನ್ನು ನಿಭಾಯಿಸೋದು ಮತ್ತು ಪ್ರೇಕ್ಷಕರಿಗೆ ಕನ್ವಿನ್ಸ್ ಮಾಡೋದಿದೆಯಲ್ಲ, ಇವನು ಅವನಲ್ಲ ಅಂತ ಹೇಳೋದು ದೊಡ್ಡ ಚಾಲೆಂಜ್ ಅದು. ಸೊ ಶ್ರೀರಾಮ್ ಲಾಗು ಮಾಡ್ತಾ ಇದ್ದದ್ದು ತುಂಬ ಫೇಮಸ್ ಆಗಿತ್ತು. ಆ್ಯಂಡ್ ಇಲ್ಲಿ ನಾವು ಮಾಡೋದಕ್ಕಿಂತ ಮುಂಚೆ 8 ರಂಗತಂಡಗಳು ಈ ನಾಟಕನ ಮಾಡಿದ್ವಂತೆ. ಏನಕ್ಕೆ ಗೊತ್ತಿಲ್ಲ, ಅಷ್ಟು ಫ್ಲಾಪ್ ನಾಟಕ. ಎಲ್ಲರೂ ನಮ್ಗೆ ಅದು ತೊಗೊಳ್ಳುವಾಗ ಫ್ಲಾಪ್ ನಾಟಕ ಯಾಕೆ ತೊಗೊಳ್ತೀರಿ, ಫ್ಲಾಪ್ ನಾಟಕ ಯಾಕೆ ತೊಗೊಳ್ತೀರಿ?
ಅದೇ ಮತ್ತೆ ಮೋಟಿವೇಟ್ ಮಾಡಿ.
ಎಸ್, ನಾವೇ ಅದನ್ನು ಮುಂದೆ 8 ಪ್ರಯೋಗ ಮಾಡಿದ್ವಿ. ಮಾಡಿ ಆಮೇಲೇನೋ ಏನೇನೋ ಅನಿವಾರ್ಯ ಕಾರಣಕ್ಕೆ ನಿಲ್ಲಿಸ್ಬೇಕಾಯ್ತು. ಸೊ ಆಲ್ ಟೈಮ್ ಫೇವ್ರೇಟ್ ಅದು ನನಗೆ.
ನೀವು ಇಲ್ಲೆಲ್ಲ ಶುರು ಮಾಡ್ಕೊಂಡ್ಮೇಲೆ ಬಂಧು ಬಾಂಧವರು ಅಥವಾ ಕುಟುಂಬ ರಿಸೀವ್ ಮಾಡಿದ ರೀತಿ ಹೇಗಿತ್ತು ಅಲ್ಲಿಂದ ಮುಂದೆ?
ಶುರುವಾತಲ್ಲಿ ಯಾಕೆ ಮಾಡ್ತೀ ಅಂತಲೇ ಕೇಳಿದ್ದು ಎಲ್ಲರೂ. ಯಾಕೆ ಮಾಡ್ತೀ, ಮಕ್ಕಳು ಬೆಳೀತಿದ್ದಾರೆ, ಅವ್ರಿಗೂ ಅಭ್ಯಾಸ ಹೇಳು, ಇದು ಇರು ಅನ್ನೋ ಥರನೇ. ಬಟ್ ಈಗ ಚೇಂಜ್ ಆಗಿದೆ. ನಾನೆಲ್ಲಾದರೂ ಬರ್ತೀನಿ ಅಂದರೆ ಒಂದು ರೀತಿಯಿಂದ ಹೆಮ್ಮೆ, ಅಹಮಲ್ಲ, ಹೆಮ್ಮೆ ಇದೆ.
ಅದೇ
ಸೊ ಮೊದಲು ಕೂಡ ನಾನು ನನ್ನ ಕುಟುಂಬಸ್ಥರಿಗೆ ಫೇವ್ರೇಟು. ನಂಗೆ ಅದೊಂದು, ನನಗೆ ಬಳಗ ಬೇಕು. ನಾವಷ್ಟೇ ನಾನು ಅಷ್ಟೇ ಅನ್ನೋದು ನಂಗೆ ಇಷ್ಟ ಆಗಲ್ಲ, ಪರ್ಸ್ನಲಿ ಇಷ್ಟ ಆಗಲ್ಲ, ಸ್ವಾರ್ಥನೇ ಅಂತಲೇ ಇಟ್ಕೊಳ್ಳಿ ಅದನ್ನು. ನನಗೆ ಬಳಗ ಬೇಕು. ಸೊ ಹೀಗಾಗಿ ಮೊದಲು ಕೂಡ ಬಳಗದಲ್ಲಿ ನಾನಂದರೆ ಇಷ್ಟವೇ. ಮನೇಲಿ ಏನೂ ಚೇಂಜ್ ಆಗಿಲ್ಲ. ಮನೇಲಿ ಕ್ಯಾರೇ ಅನ್ನಲ್ಲ ನನ್ನನ್ನು ಯಾರು. ಮನೇಲಿ ಅಮ್ಮನೇ ಹೇಳ್ತೀನಿ, ಅದು they don't care at all. ನಾನು ನಟಿ ಅಂತನೋ, ಬರಿತೀನಿ ಅಂತನೋ, ಮತ್ತೊಂದು ಅಂತನೋ, ಹ್ಞೂ ಆಗಲ್ಲ ಅಮ್ಮ, ನೀನು ಮಾಡಮ್ಮ, ಹಾಗೆ ಏನೂ ಬದಲಾಗಿಲ್ಲ.
ಅವರಿಗೆ ಅಮ್ಮನೇ ಹೆಂಡ್ತಿನೇ, ಬಟ್ ಅವ್ರ ಪ್ರೋತ್ಸಾಹ ಇಲ್ಲಾಂದ್ರೆ ಇಲ್ಲೂ
ಅಮ್ಮನೇ. ಎಸ್, ಇಲ್ಲ ಇಲ್ಲ, ಆ ರೀತಿಯಾಗಿ. ಆಮೇಲೆ ಕೆಲವನ್ನ ನಾನು ತುಂಬ ನಾಜೂಕು ನಾರಿ ಅಲ್ಲ ನಾನು, ಅಂದರೆ ಶೋ ಆಫ್ ಮಾಡೋಕ್ಕೂ ಬರಲ್ಲ ನನಗೆ. ಇಲ್ಲದೆ ಹೋದರೆ ನಾನು ಈ ಮಾತು ಹೇಳ್ತಿರ್ಲಿಲ್ಲ. ಒಂದು ವೇಳೆ ಕೇಳದೇ ಇದ್ದರೆ ಕೇಳೋ ಹಾಗೆ ಮಾಡ್ತೀನಿ, ಕೇಳಲ್ಲ ನನಗಾಗಲ್ಲ ಅಂದರೆ ಮಾಡ್ಬೇಕು ನೀನು.
ಬಹುಶಃ ಇದು ಎಷ್ಟೋ ಹೆಣ್ಮಕ್ಳಿಗೆ ಒಂದು ಟಿಪ್ ಆಗ್ಬೋದು.
ಯಾ, ಡೆಫಿನೆಟ್ಲಿ. ಯಾಕೆಂದರೆ ಕೆಟ್ಟದ್ದು ಹೇಳಲ್ಲ. ಓಕೆ, ಆಮೇಲೆ ಎಲ್ಲನೂ ಕೇಳಬೇಕು ಅಂತನೂ ಇಲ್ಲ, ಕೇಳಬಾರ್ದು ಅಂತನೂ ಅಲ್ಲ. ವಿನಯ ಅದ್ರ ಜಾಗದಲ್ಲಿ, ಜಾಗಗಳು ನಮ್ಮ ನಮ್ಮ ಜಾಗಗಳು ಅದ್ರ ಜಾಗದಲ್ಲಿ, ನಮ್ಮ ನಮ್ಮ ಕೆಲಸಗಳು ಅದ್ರ ಜಾಗದಲ್ಲಿ ಮಾಡಬೇಕು. ಮಾಡಬೇಕು. ಇಲ್ಲ, ಎಷ್ಟೋ ಸಲ ಮಕ್ಕಳಾಗಿ ತಮ್ಮ ಅವ್ರ ಹಠ ಗೆಲ್ಲುತ್ತೆ, ಕೆಲವು ಸಲ ತಾಯಿಯಾಗಿ ನನ್ನ ಹಠ ಗೆಲ್ಲಿಸ್ಕೊಳ್ತೀನಿ. ಹಾಗೇನೆ ಹಾಂ, ಎಸ್, ಹೌದು, ಅಷ್ಟೇ ತಾನೆ.
ಬಿಟ್ಕೊಟ್ಟು ಹಿಡಿಯೋದು ಕೂಡ ಇರುತ್ತೆ. ಹೆಜ್ಜೆ ತಂಡ ಕಟ್ಟಿದ ಬಗ್ಗೆ.
ಅದು ತಂಡ ಕಟ್ಟಿದ್ವಿ, ಸ್ವಲ್ಪ ದಿನಕ್ಕೆ ಜೈ ಹಿಂದಾಯ್ತು. ಅದು ಕಟ್ಟೋದಕ್ಕೆ ಕಾರಣ ಏನು ಅಂದರೆ, ನನಗೆ ಅಪ್ಪ ನಾಟಕ ಮಾಡಬೇಕಿತ್ತು. ನಾನು ಚಿಕ್ಕವಳಿದ್ದಾಗ ಅದು ನನ್ನ ಮಾವ ನಿರ್ದೇಶನ, ನಮ್ಮ ತಂಡಕ್ಕೂ ಅವರೇ ನಿರ್ದೇಶನ ಮಾಡಿದ್ರು. ನನಗೆ ಆ ನಾಟಕ ಮಾಡಲೇಬೇಕು, ಅದರಲ್ಲಿರೋ ಆ ಅವ್ವನ ಪಾತ್ರ ನಾನು ಮಾಡಬೇಕಿತ್ತು. ನಂಗೆ ಆ್ಯಕ್ಚುಲಿ ಚಿಕ್ಕವಳಿದ್ದಾಗ ನನಗೆ ಬಸ್ಯ ಎರಡೇ ಪಾತ್ರ ಇರೋದು, ಅವ್ವ ಮಗ ಇಬ್ಬರೇ ಇರೋದು, ತಾಯಿ ಮಗಂದು. ಸೊ ನನಗೆ ಆ ತಾಯಿ ಪಾತ್ರದ ಮಹತ್ವ ಗೊತ್ತಿರಲಿಲ್ಲ. ನಂಗೆ ಮಗ, ನಾನು ಚಿಕ್ಕವಳಿದ್ದೆ, ಏಳ್ತಿದ್ದಾಗ ನಾನು ಅದನ್ನು ನೋಡಿದ್ದು. ಇಷ್ಟಿರ್ತಾನೆ ಮಗ, ಚಿಕ್ಕ ಮಗ ಅದು, ಒಂದು 4-5 ವರ್ಷದ್ದು, 6 ವರ್ಷದ್ದು ಈ ಥರದ ಮಗು ಅದು. ಆ ಪಾತ್ರನ ಸಂಗು ಅನ್ನೋ ಡಿಗ್ರಿ ಓದ್ತಾ ಇದ್ದ ಹುಡುಗ ಮಾಡ್ತಾ ಇದ್ದ. ಅದೆಷ್ಟು ಪವರ್ಫುಲ್ಲಾಗಿ ಮಾಡ್ತಾ ಇದ್ದ ಅಂದರೆ, ಅಯ್ಯೋ ಅವನು ನೋಡಿ ಅರ್ಥ ನನಗೆ ಅವತ್ತು ಹಠ ಮಾಡಿದೆ, ನಂಗೆ ನಾಟಕ ಮಾಡಬೇಕು ನಾಟಕ ಮಾಡಬೇಕು ಅಂತ ಬೈದರು, ಸುಮ್ಮನೆ ಕೂತೆ. ಅದು ಒಳಗಡೆ ಇತ್ತು ಮಾಡಬೇಕು ಅಂತ. ಬಟ್ ದೊಡ್ಡವಳಾದಮೇಲೆ ಅಪ್ಪ ನಾಟಕ ಸ್ಕ್ರಿಪ್ಟ್ ಏನು ಓದಿದ್ನಲ್ಲ, ಅವನ ತಾಕತ್ತೇನು ಅಂತ ಗೊತ್ತಾಯಿತು, ಆಯಾಮ ಚೇಂಜ್ ಆಯಿತು, ಆ ಮಗುವಿನ ತೊಳಲಾಟ ಗೊತ್ತಾಯಿತು.
ಆಯಾಮ ಚೇಂಜ್.
ಅಲ್ಲಿವರೆಗೂ ಒಂದು ಅದೇನು ಮಗುತನ ಇದೆಯಲ್ಲ, ಮುಕ್ತತನ ಇದೆಯಲ್ಲ, ಅದು ಇಷ್ಟ ಆಗ್ತಾಯಿತ್ತು. ಬಟ್ ದೊಡ್ಡವಳಾದಮೇಲೆ ಎಷ್ಟು ಅನುಭವಿಸ್ತಾ ಇರಬೇಕು ಅಂಥ ಅಷ್ಟು ಮಕ್ಕಳು ಜಗತ್ತಿನಲ್ಲಿ ಎಷ್ಟು ಜನ ಅಂಥವ್ರ ಮಕ್ಕಳಿದಾರೋ, ವೇಶ್ಯಾವೃತ್ತಿಯಲ್ಲಿರುವಂಥ ಹೆಣ್ಮಕ್ಳ ಮಕ್ಕಳು ಎಷ್ಟೆಲ್ಲ ನಾವು ಸುಮ್ಮನೆ ಏನೋ ಒಂದು ಬೈದರು ಅನ್ನೋದನ್ನು ಮನಸ್ಸಿಗೆ ಹಚ್ಕೊಂಡು 8 ದಿನ ಅಳ್ತೀವಿ, ನಂಗೆ ಸಿಕ್ಕಲಿಲ್ಲ ಅನ್ನೋ ಕಾರಣಕ್ಕೆ 8 ದಿನ ಅಳ್ತೀವಿ, ಯಾರೋ ಸರ್ದು ಕುಂದ್ರು ಅಂತ ಅಂದರು ಅನ್ನೋ ಅವಮಾನಕ್ಕೆ ಅಷ್ಟು ಬೇಜಾರು ಕೊನೆವರೆಗೂ ಅವ್ರ ಮೇಲೆ ಗರ್ಜಿಟ್ಕೊಳ್ತೀವಿ. ಅಂಥದ್ದು ಇಂಥ ಮಕ್ಕಳು ಅನುಭವಿಸೋ ಸಂಕಟ ಇದೆಯಲ್ಲ, ಆ ಸಂಕಟ ಮತ್ತು ಅವನ ತಾಯಿಯ ನೇಚರು, ಅದೆರಡು ತುಂಬ ಕಾಡೋಕೆ ಶುರುವಾಯಿತು. ಅದಕ್ಕೆ ಮೂಲ ಆಗಿದ್ದು ನಾನು ಚಿಕ್ಕವಳಿದ್ದಾಗ ಆ ನಾಟಕ ನೋಡಿದ್ದೆ. ಅಗೇನ್ ನಮ್ಮ ಅವನ್ನ ಕರೆದೆ, ಬನ್ನಿ ನೀವು ನಂಗೆ ಮಾಡಿಸಿ ಅಂತ ಹೇಳಿ. ಆ್ಯಂಡ್ ಸುಮ್ಮನೆ ಮಾಡಿಸ್ಕೊಳ್ಳಿಲ್ಲ ಅವ್ರಿಗೆ. ನಾನು ಹೇಳಿದೆ, ನಿರ್ದೇಶಕರಿಗೆ ಏನು ಕೊಡಬೇಕಾದಂಥದ್ದು ಗೌರವದ ಸಂಭಾವನೆ ಇದೆ, ಕೊಡ್ತೀನಿ ಬನ್ನಿ ಅಂತ.
ಗೌರವ.
ಆ ನಿಟ್ಟಿನಲ್ಲಿ ಆ ಮೂಲಕ ಹೆಜ್ಜೆ ತಂಡ ಹುಟ್ಕೊಳ್ತು. ಎರಡೇ ಶೋ ಆಯಿತು ಅದರದ್ದು, ಹೆಚ್ಚು ಮಾಡೋಕ್ಕಾಗಲಿಲ್ಲ. ಕಾರಣ ಏನು ಅಂದರೆ, ಎಲ್ಲಿ ತಪ್ಪಿದೆ ನಾನು ಅಂದರೆ, ಎಲ್ಲ ITಲಿ ಕೆಲಸ ಮಾಡಿದಂಥ ನಟರು ಅಲ್ಲದೆ ಇರೋರನ್ನ ನಟನೆಗೆ ನಾನು ಕರ್ಕೊಂಡು, ನಾನೊಬ್ಬ ನಟಿ, ಮಗನ ಪಾತ್ರ ಮಾಡಿದವರು ನೀನಾಸಮ್ಮಲ್ಲಿ ಇದ್ದಂಥ ಹುಡುಗ, ನೀನಾಸಮ್ ಗ್ರ್ಯಾಜುಯೇಟು. ನಾವಿಬ್ಬರು ಬಿಟ್ಟರೆ ಉಳಿದವರೆಲ್ಲ ಅದರಲ್ಲಿ ಇರೋದೇ ಎರಡು ಪಾತ್ರ. ನಮ್ಮ ಮಾವ ಏನಕ್ಕೆ ಫೇಮಸ್ಸು ಅಂದರೆ ಗ್ರಾಮೀಣ ಇದರಲ್ಲಿ ಜಾಸ್ತಿ ಮಾಡಿದ್ದವರು, ನಾಟಕಗಳನ್ನು ಮಾಡಿಸಿದ್ದು. ಅಲ್ಲಿ ಸಂಪನ್ಮೂಲಗಳು ಜಾಸ್ತಿ ಇರಲ್ಲ, ನೀವು ಹ್ಯೂಜ್ ಸೆಟ್ ಅಂತ ಆಗಲಿ, ಅವ್ರ ಹತ್ರ ದುಡ್ಡು ಜಾಸ್ತಿ ಇರಲ್ಲ. ಹೀಗಾಗಿ ಅವ್ರ ಮನುಷ್ಯರನ್ನೇ ಎಷ್ಟೋ ಸಲ ಪ್ರಾಪರ್ಟಿಯಾಗಿ ಬಳಸ್ಕೊಳ್ತಾ ಇದ್ರು. ಈ ನಾಟಕದಲ್ಲೂ ಹಾಗೆ ಇತ್ತು. ಹಾಗೆ ಆ.
ಯೂಟ್ಯೂಬ್ ಚಾನೆಲ್ನ ನೋಡಿ.
ಹೊಸ ಆಕರ್ಷಣೆಯ
ಹುಡುಕಿ ತೆಗೆಯುವಂಥ ಕೆಲಸ ಇದೆ ಅಲ್ವಾ,
ನಮ್ಮ ವೀಕ್ಷಕರಿಗೆ ಬೇಕು.
ಹಾಗೆ
Nirantara studio, Nirantara studio,
Nirantara studio,
Nirantara studios, Nirantara studios,
Nirantara studios,
Nirantara studios,
Nirantara studios,
Nirantara studios,
Nirantara studio,
Nirantara studio, Nirantara YouTube channel subscribe ಮಾಡ್ಕೊಳ್ಳಿ.
Nirantara studio.
ಸಬ್ಸ್ಕ್ರೈಬ್ ಆಗಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಆಗಿ, ತುಂಬಾ ಚೆನ್ನಾಗಾಗಲಿ.
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ಸ್ ಆಗಿ ಮಾಡಿ.
ನೋಟಿಫಿಕೇಶನ್ ಬೇಕು ಅಂದರೆ
ಹಾ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ.